ಅವ್ರ ಜೊತೆ ಕೆಲಸ ಮಾಡಿದ ಅನುಭವ ನಿಮ್ಮದು.
ಹಾಂ
ಈ ಸಿನಿಮಾದಲ್ಲಿ ನೀವು ಹೇಗೆ ಸಿನಿಮಾವನ್ನು ಕಟ್ಟಿಕೊಟ್ಟಿದ್ದೀರಿ?
ಮೇಡಮ್, ನಾನು ಪವನ್ ಸರ್ ಜೊತೆ ಅಂದರೆ ಥಿಯೇಟ್ರಲ್ಲಿ ನಾನು ವರ್ಕ್ ಮಾಡಿದ್ದೆ ಅವ್ರ ಜೊತೆ.
ಹಾಂ
ಬಟ್ ಅದ್ರ ಜೊತೆ ಜೊತೆಗೆ ನನಗೆ ಅವರು ಆ ಥಿಯೇಟ್ರಿಂದನೇ ಒಂದಷ್ಟು ಸಿನಿಮಾಗಳನ್ನು ಹೆಂಗೆ ಮಾಡ್ಬೋದು, ಅಂದರೆ ಕಥೆನ ಕಟ್ಟುವಿಕೆ ಮತ್ತು ಪಾತ್ರಗಳನ್ನ ಒಂದು ಹೆಂಗೆ ನಿಭಾಯಿಸಬೇಕು ಸಿನಿಮಾಗಳೆಲ್ಲ ಹ್ಯಾಂಡಲ್ ಮಾಡಿದ್ರೆ ಅವ್ರ ಹತ್ರ ಕಲಿತೆ ನಾನು ಒಂದಷ್ಟು ಪವನ್ ಸರ್ ಹತ್ರ. ಅದು ಬಿಟ್ಟರೆ ನಾನು ಅಂದರೆ ಕಂಪ್ಲೀಟ್ ಮಾಂತೇಶನ ಇಟ್ಕೊಂಡೇ ಕತೆ ಮಾಡಿದ್ದು ನಾನು ಇದನ್ನು. ಅಂದರೆ ಒಂದು ಹಾಸ್ಯ ಮುಖ್ಯ ಭೂಮಿಕೆಯಲ್ಲಿ ಮಾಂತೇಶ್ನ ಇಟ್ಕೊಂಡು ಒಂದು ಹಾಸ್ಯ ಪ್ರಧಾನ ಸಿನಿಮಾ ಹೆಂಗೆ ಮಾಡ್ಬೋದು ನನಗೆ ಸ್ಕ್ರಿಪ್ಟ್ ನಾನು ರೆಡಿ ಮಾಡ್ಕೊಂಡಿದ್ದೆ ಫಸ್ಟು.
ಹಾಂ ಹ್ಞೂ ಹ್ಞೂ
ಬಟ್ ಈಗ ಸಿನಿಮಾ ಬಿಡುಗಡೆಯಾಗಿದೆ, ತುಂಬ ಯಶಸ್ವಿಯಾಗಿ ಎಲ್ಲ ಕಡೆನೂ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಅದೊಂದು ಖುಷಿ ಮೇಡಮ್. ಒಬ್ಬ
ಬೆಸ್ಟ್ ರಿವ್ಯೂಸ್ ಏನೆಲ್ಲ ರಿಸೀವ್ ಮಾಡಿದ್ರಿ?
ಬೆಸ್ಟ್ ರಿವ್ಯೂಸ್ ಅಂದರೆ ತುಂಬ ಒಳ್ಳೆ ಡೆಬ್ಯೂ ಡೈರೆಕ್ಷನ್ ಅಂತ ಅನ್ನಿಸ್ತಾ ಇಲ್ಲ, ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ ಹುಡುಗ, ಅಷ್ಟು ಸಾಕು ಒಬ್ಬ ಡೈರೆಕ್ಟರ್ಗೆ.
ಓಕೆ, ಫಸ್ಟ್ ನೀವು ಇಟ್ಟಂಥ ಹೆಜ್ಜೆನೆ ಇಷ್ಟರ ಮಟ್ಟಿಗೆ ಸಕ್ಸಸ್ಫುಲ್ ಆಗಿದೆ ಅನ್ನೋದಾದರೆ ಮುಂದಿನ ಜರ್ನಿ ಬಗ್ಗೆ ದೊಡ್ಡ ಕನಸನ್ನೇ ಇಟ್ಕೊಂಡಿರ್ಬೋದು.
ಹಾಂ ಹಾಂ
ಆ ಕನಸನ್ನು ಶೇರ್ ಮಾಡ್ಬೋದಾ?
ಖಂಡಿತವಾಗ್ಲೂ. ಅಂದರೆ ಕನಸಿನ ಜೊತೆಗೆ ಜವಾಬ್ದಾರಿಗಳು ಜಾಸ್ತಿ ಆಯಿತು.
Very true.
ಅದೇ ಭಯ ಇದೆ ಇವಾಗ ನನಗೆ. ಅಂದರೆ ನೆಕ್ಸ್ಟ್ ಸಿನಿಮಾಗಳನ್ನ ಹೆಂಗೆ ಮಾಡಬೇಕು, ಯಾವ ಥರ ಸ್ಕ್ರಿಪ್ಟ್ಗಳನ್ನ ಆಯ್ಕೆ ಮಾಡ್ಕೋಬೇಕು ಇವಾಗ, ಅಂದರೆ ನೆಕ್ಸ್ಟು ಮತ್ತೆ ಫನ್ ಮಾಡ್ಬೋದಾ ಅಥವಾ ಏನಾದರೂ ಬೇರೆ ಏನಾದರೂ ಸ್ಕ್ರಿಪ್ಟ್ಗಳನ್ನ ಬರಿಬೋದಾ, ಅದು ಸ್ವಲ್ಪ ಭಯ ಜಾಸ್ತಿ ಇದೆ ಇವಾಗ.
ಭಯ ಪಡಬೇಡಿ, ಕನ್ನಡದ ಜನ ನಿಮ್ಮ ಜೊತೆ ಇದ್ದಾರೆ.
ಖಂಡಿತ. Thank you, thank you so much madam.
Very nice.